ಮನೆಯ ವಾಸ್ತುದೋಷ ನಿವಾರಣೆಗೆ ಈ ಚಿಕ್ಕ ಚಿಕ್ಕ ವಸ್ತುಗಳನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ನಿವಾರಣೆ ಮಾಡ್ಕೋಬಹುದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಯಾಕೆ ಅಂದರೆ ಇದಕ್ಕಂತ ತುಂಬಾ ದುಡ್ಡು ಖರ್ಚು ಮಾಡಿರ್ತೀರ ಕೆಲವೊಬ್ಬರು, ಹಾಗೆ ತುಂಬ ಕಡೆ ಕೇಳಿ ಸಾಕಷ್ಟು ಹಣ ಕೂಡ ವ್ಯಯ ಮಾಡ್ಕೊಂಡಿರ್ತೀರ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ದುಂದು ವೆಚ್ಚ ಮಾಡದೆ ನಮಗೆ ಅತಿ ಸುಲಭವಾಗಿ ಕಡಿಮೆ ಬೆಲೆಯಲ್ಲಿ ಸಿಗುವಂಥ ಇಂಥ ವಸ್ತುಗಳಿಂದ ಯಾವ ರೀತಿ ವಾಸ್ತು ದೋಷಗಳನ್ನ ನಿವಾರಣೆ ಮಾಡ್ಕೋಬಹುದು ಅಂತ ತಿಳಿಸ್ಕೊಡ್ತೀನಿ. ಯಾವಾಗಲೂ ಅಷ್ಟೇ ಅವ್ರು ಹೇಳಿದ್ದು ಇವ್ರು ಹೇಳಿದ್ದು ಅಂತ ತುಂಬಾ ಕೇಳಿಬಿಟ್ಟು ಕನ್ಫ್ಯೂಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನಮ್ಮ ಹಿರಿಯರು ಯಾವ ರೀತಿ ವಾಸ್ತುಗಳನ್ನು ನೋಡ್ತಾ ಇದ್ರು, ಮನೆಗೆ ಗಾಳಿ ಬೆಳಕು ಚೆನ್ನಾಗಿರಬೇಕು, ಅದೇ ಅತಿ ಮುಖ್ಯವಾದಂತಹ ವಾಸ್ತು. ಇರೋದೇ ನಾಲ್ಕು ಮೂಲೆ, ಯಾವ್ಯಾವ ಜಾಗದಲ್ಲಿ ಏನು ಬರಬೇಕು ಅದೆಲ್ಲ ಹಾಗಾಗೆ ಇದ್ದರೆ ಮನೆಯ ವಾತಾವರಣ ವಾಸ್ತು ಎಲ್ಲ ಕೂಡ ಸರಿಯಾಗೇ ಇರುತ್ತೆ. ಇವಾಗ ನಾವು ಮನೆ ಕಟ್ಟಿಸ್ತೀವಿ ಅಂದರೆ ಅಥವಾ ಬಾಡಿಗೆ ಮನೆಗೆ ಹೋಗ್ತೀವಿ ಅಂತ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲವೂ ಕೂಡ ಸರಿಯಾಗಿರುತ್ತೆ ಅಂತ ಹೇಳೋದಕ್ಕೆ ಆಗಲ್ಲ. ಕೆಲವೊಂದು ಬಾರಿ ಹಂಡ್ರೆಡ್ ಪರ್ಸೆಂಟ್ ನಾವು ವಾಸ್ತುನ ನೋಡ್ಬಿಟ್ಟೆ ಕಟ್ಸಿದ್ದೀವಿ ಅಂದ್ರೂ ಕೂಡ ಮನೆಯಲ್ಲಿರುವ ವ್ಯಕ್ತಿಗಳಿಗೆ ಅನಾರೋಗ್ಯ ಸಮಸ್ಯೆ ಕಾಡ್ತಾ ಇರುತ್ತೆ, ಹಾಗೆ ಹಣಕಾಸಿನ ಸಮಸ್ಯೆ ಕಾಡ್ತಾ ಇರುತ್ತೆ, ಹಾಗೆ ನೆಮ್ಮದಿ ಅನ್ನೋದು ಕೂಡ ಇರಲ್ಲ. ಆವಾಗ ಅನ್ಕೊಳ್ಳೋದು ಭೂಮಿ ದೋಷ ಇರಬೇಕು ಅಥವಾ ವಾಸ್ತು ದೋಷ ಇರಬೇಕು, ಹಾಗೆ ಒಂದು ಸರಿ ಇಲ್ಲ ಅಂದರೆ ಅದಕ್ಕೆ ನಾನಾ ಕಾರಣಗಳನ್ನು ಹುಡುಕುತ್ತಾ ಹೋಗ್ತಾರೆ. ಹಾಗಾಗಿ ಯಾವುದೂ ಕೂಡ ಜಾಸ್ತಿ ಮನಸ್ಸಲ್ಲಿ ಹಾಕೊಳ್ಳೋಕ್ಕೆ ಹೋಗಬೇಡಿ. ಪ್ರತಿಯೊಂದು ಕ್ಷಣದಲ್ಲೂ ಕೂಡ ನಿಮ್ಮ ಜೊತೆ ಆ ಪರಮಾತ್ಮ ಇದ್ದಾನೆ ಅಂತ ನಂಬಿ. ನಾವು ತಿಳ್ಕೊಳ್ಳೋವರೆಗೂ ಕೂಡ ಯಾವ ಸಮಸ್ಯೆನೂ ದೊಡ್ಡದು ಅಂತ ಅನಿಸಲ್ಲ. ನಾವು ತಿಳ್ಕೊಂಡ್ಮೇಲೆ ಸಮಸ್ಯೆ ತುಂಬ ದೊಡ್ಡದು ಅನಿಸುತ್ತೆ. ಯಾಕೆ ಅಂತಂದರೆ ಆ ಸಮಸ್ಯೆ ಬಗ್ಗೆ ಇರ್ತಕ್ಕಂತಹ ಭಯ, ಇದರಿಂದನೇ ಸಮಸ್ಯೆ ಹೆಚ್ಚಾಗಿದೆ ಅಂತ ಪದೇ ಪದೇ ಅದರ ಬಗ್ಗೆ ನೆಗೆಟಿವ್ ಥಿಂಕಿಂಗ್ ಮಾಡೋದು, ಇದರಿಂದ ನಾವು ಮೊದಲು ಹೊರಗೆ ಬರಬೇಕು. ಇವಾಗ ಸ್ವಂತ ಮನೆ ಆದರೆ ಅದನ್ನು ಅಲ್ಟ್ರೇಷನ್ ಮಾಡಿಸ್ಕೋತಾರೆ. ಇವಾಗ ವಾಸ್ತು ದೋಷ ಅಂದರೆ ಹೇಳಿಬಿಟ್ಟು ಹೀಗೆ ಹೀಗೆ ಬೇಕು ಅಂತ ಅಲ್ಟ್ರೇಷನ್ ಮಾಡಿಸ್ಕೋತಾರೆ. ಆದರೆ ಬಾಡಿಗೆ ಮನೆ ಹಾಗಲ್ಲ, ಅದು ಹೇಗಿದೆಯೋ ನಾವು ಹಾಗೆ ಒಪ್ಕೊಳ್ಬೇಕು, ಹಾಗೆ ಜೀವನ ಮಾಡಬೇಕು. ನಮ್ಮ ಬಜೆಟ್ಗೆ ತಕ್ಕ ಹಾಗೆ ನಾವು ಮನೆ ಹುಡುಕೋಬೇಕು, ಅದರಲ್ಲೇ ನಾವು ವಾಸ ಮಾಡಲೇಬೇಕು. ಹಾಗಾಗಿ ಈ ಥರ ದೋಷಗಳು ಏನಾದರೂ ಇದೆ ಅಂತ ನಿಮಗೇನಾದರೂ ಅನಿಸಿದ್ರೆ, ಇವಾಗ ಈ ಥರ ಹೇಳೋದನ್ನು ಕೇಳಿರ್ತೀರ, ಹಾಗೆ ಹೀಗೆ ವಾಸ್ತು ದೋಷದ ಬಗ್ಗೆ ಜಾಸ್ತಿ ದುಡ್ಡು ಖರ್ಚು ಮಾಡುವಷ್ಟು ನಮಗೆ ಶಕ್ತಿನೂ ಇಲ್ಲ, ಹಾಗೆ ನಮಗೆ ಕೇಳೋಕೆ ಯಾರು ಕೂಡ ಗೊತ್ತಾಗ್ತಿಲ್ಲ ಅಂತ ಅನ್ನೋದಾದರೆ ಈ ಕೆಲವೊಂದು ಚಿಕ್ಕ ಚಿಕ್ಕ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡ್ಬೋದು. ಖಂಡಿತವಾಗಿಯೂ ಕೂಡ ಈ ಚಿಕ್ಕ ಚಿಕ್ಕ ವಸ್ತುಗಳು ನಿಮ್ಮ ವಾಸ್ತುದೋಷಗಳನ್ನು ನಿವಾರಣೆ ಮಾಡುತ್ತೆ, ಹಾಗೆ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಕೊಡುತ್ತೆ. ತುಂಬಾ ಹಣದ ಸಮಸ್ಯೆ ಇದೆ ಅಂತ ಅಂದರೆ ಒಂದು ಚಿಕ್ಕ ನವಿಲಗರಿಯನ್ನು ನಿಮ್ಮ ಬೀರುವಿನಲ್ಲಿ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೊಳ್ಳಿ.
ಹಾಗೆ ಒಡವೆ ಬಾಕ್ಸ್ನಲ್ಲಿ ಕೂಡ ಇಟ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಒಳ್ಳೆ ರೀತಿಯಲ್ಲಿ ಹಣದ ಅಭಿವೃದ್ಧಿ ಆಗುತ್ತೆ. ಹಾಗೇನೆ ತುಂಬ ಸಾಲ ಜಾಸ್ತಿ ಆಗಿದೆ ಅಥವಾ ಬೇರೆಯವ್ರಿಗೆ ದುಡ್ಡು ಕೊಟ್ಟಿದ್ದೀವಿ, ಅದು ಬರ್ತಾ ಇಲ್ಲ, ನಿಮ್ಮ ಮನೆಯಲ್ಲಿ ವ್ಯಾಪಾರ ವ್ಯವಹಾರ ಏನಾದರೂ ಬಿಸ್ನೆಸ್ ಮಾಡೋರು ಇದ್ರೆ ಅದರಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ ಅಂತ ಅನ್ನೋದಾದರೆ, ದಕ್ಷಿಣದ ಗೋಡೆ, ನಿಮ್ಮ ಅಡುಗೆ ಮನೆ ಯಾವ ಕಡೆ ಬಂದಿರುತ್ತೆ ಅಲ್ವಾ, ಅಡುಗೆ ಮನೆ ಒಳಗಡೆ ಅಲ್ಲ ಹೊರಗಡೆ ಹಾಲ್ನಲ್ಲಿ ಆ ಒಂದು ಮೂಲೆ ಯಾವ ಕಡೆ ಆದರೂ ಆಗಿರ್ಬೋದು, ಎಡಕ್ಕೆ ಆಗಿರ್ಬೋದು ಅಥವಾ ಬಲಕ್ಕೆ ಆಗಿರ್ಬೋದು, ಯಾವುದೇ ಕಡೆ ಆಗಿರ್ಬೋದು. ಅಡುಗೆ ಮನೆ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ದಕ್ಷಿಣ ದಿಕ್ಕು ಅಂತ ಹೇಳಿದ ತಕ್ಷಣ ನಿಮ್ಗೆ ಕನ್ಫ್ಯೂಸ್ ಆಗ್ಬಿಡತ್ತೆ. ಅಡುಗೆ ಮನೆ ಯಾವಾಗ್ಲೂ ದಕ್ಷಿಣ ದಿಕ್ಕಿಗೆ ಇರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ನಿಮ್ಮ ಹಾಲ್ನಲ್ಲಿ ಅಡುಗೆ ಮನೆಯ ಹೊರಗಡೆ ಎರಡು ಕಡೆ ಮೂಲೆ ಯಾವ ಕಡೆ ಆದ್ರೂ ಆಗಿರ್ಬೋದು, ಆ ಮೂಲೆನಲ್ಲಿ ನವಿಲ್ಗರಿನ ಇಟ್ಕೋಬೇಕು. ನೀವು ಎರಡು ನವಿಲ್ಗರಿನ ಇಡ್ತೀರಾ ಅಥವಾ ಆರು, ಏಳು, ಎಂಟು ಎಷ್ಟು ನವಿಲ್ಗರಿ ಬೇಕಂದ್ರೆ ನೀವು ಇಟ್ಕೋಬಹುದು, ಅದು ನಿಮ್ಮ ಅನುಕೂಲ. ಇನ್ನೂ ಕೂಡ ಹೆಚ್ಚು ಪಾಸಿಟಿವ್ ಎನರ್ಜಿ ಬರಬೇಕು ಅಂದ್ರೆ ಒಂದು ಕುಚ್ಚು ಥರ ಮಾಡಿ ನವಿಲ್ಗರಿಯನ್ನ ಇಟ್ಕೋಬಹುದು. ಅದನ್ನ ಹರಡ್ಕೊಂಡೋರ್ ಥರ ಇಡಬೇಕು. ನವಿಲು ಹೇಗೆ ಗೆರೆ ಗರಿ ಬಿಚ್ಚಿದಾಗ ಹೇಗೆ ಕಾಣುತ್ತೆ ನೋಡಿ, ಆ ಥರ ಇಟ್ಕೋಬೇಕು. ಯಾವುದಾದ್ರೂ ಒಂದು ಫ್ಲವರ್ ವಾಸಲ್ಲಿ ಇಟ್ಬಿಟ್ಟು ಅದನ್ನು ಹರಡಿರೋ ರೀತಿ ಇಡಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಮನೇಲಿ ನೆಗೆಟಿವಿಟಿ ಅನ್ನೋದು ತುಂಬಾನೇ ಕಮ್ಮಿ ಆಗುತ್ತೆ. ಹಾಗೆ ಬಿಸ್ನೆಸ್ ಮಾಡೋರಿದ್ರೆ ಬಿಸ್ನೆಸ್ಗೆ ತುಂಬಾನೇ ಅನುಕೂಲ ಆಗುತ್ತೆ, ಇಂಪ್ರೂವ್ಮೆಂಟ್ ಆಗುತ್ತೆ. ತುಂಬ ಸಾಲ ಹಣದ ಸಮಸ್ಯೆ ಇದ್ರೆ ಅದು ಕೂಡ ಬೇಗ ನಿವಾರಣೆ ಆಗುತ್ತೆ. ಆಮೇಲೆ ಹೊರಗಡೆಯಿಂದ ಯಾರೇ ಬಂದ್ರೂ ಕೂಡ ಅವ್ರಿಗೆ ಕಾಣಿಸೋ ಥರ ಇಟ್ಟರೂ ಕೂಡ ತುಂಬಾನೇ ಒಳ್ಳೇದಾಗತ್ತೆ. ಯಾವುದೇ ಒಂದು ನೆಗೆಟಿವಿಟಿ ಒಳಗಡೆ ಬರೋದಿಲ್ಲ. ಕೆಲವೊಬ್ಬರಿಗೆ ಅನಿಸ್ತಾ ಇರುತ್ತೋ ಏನಾದರೂ ಒಂದು ಅದೊಂಥರ ಮನಸ್ಥಿತಿ, ಯಾರೇ ಬಂದರೂ ಹೋದರೂ ಅವ್ರೇನಾದರೂ ನಮಗೆ ಮಾಡಿಸಿದಾರಾ ಅಥವಾ ನಮ್ಮ ಮೇಲೆ ಕಣ್ಣು ಹಾಕಿದಾರಾ ಅಂತ ಏನೇನೋ ಯೋಚನೆಗಳು ಬರುತ್ತೆ. ಅಂಥ ಮನಸ್ಥಿತಿಯನ್ನು ತೆಗೆಯೋದು ಬಹಳನೇ ಕಷ್ಟ. ಅವ್ರು ಎಲ್ಲೇ ಹೋಗಿ ಬಂದರೂ ಕೂಡ, ಯಾವುದೇ ದೇವಸ್ಥಾನಕ್ಕೆ ಹೋಗಿ ಬಂದರೂ ಕೂಡ ಆ ಪಾಸಿಟಿವ್ ವೈಬ್ಸ್ ಅನ್ನೋದು ಇರೋದೇ ಇಲ್ಲ. ಏನೋ ನಮ್ಗೆ ಯಾರೋ ಮಾಡಿಸ್ಬಿಟ್ಟಿದ್ದಾರೆ ಅಥವಾ ಯಾರೋ ನಮಗೆ ಕಣ್ದೃಷ್ಟಿ ಬಿಟ್ಟಿದ್ದಾರೆ, ಇದೇ ರೀತಿ ಮನಸ್ಥಿತಿಯಲ್ಲಿ ಇರ್ತಾರೆ. ಇಂತಹ ಭಾವನೆಗಳನ್ನು ತೆಗೆಯೋದು ಬಹಳ ಕಷ್ಟ. ಅಂಥದ್ರ ಮೇಲೆ ಏನಾದರೂ ನಿಮಗೆ ಭಯ ಇದ್ದರೆ, ಆ ಥರ ವಿಚಾರಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬಹುದು. ಯಾರೇ ಮನೆಯೊಳಗೆ ಬಂದರೂ ಕೂಡ ಅವ್ರಿಗೆ ಕಾಣಿಸೋ ಹಾಗೆ ನವಿಲುಗರಿಯನ್ನು ಈ ಕುಚ್ಚು ಥರ ಇಟ್ಬಿಟ್ರೆ ಬಹಳನೇ ಒಳ್ಳೆಯದು. ಈ ಥರ ಮಾಡೋದ್ರಿಂದ ನೆಗೆಟಿವಿಟಿ ಅನ್ನೋದು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಮನೆಯೊಳಗೆ ಪ್ರವೇಶ ಮಾಡೋದಿಲ್ಲ. ಶ್ರೀಕೃಷ್ಣ ಪರಮಾತ್ಮನ ತಲೆಯಲ್ಲೇ ಜಾಗ ಪಡೆದಿಟ್ಕೊಂಡಿರೋ ಈ ನವಿಲುಗರಿ, ಇದಕ್ಕೆ ಎಷ್ಟು ಶ್ರೇಷ್ಠತೆ ಇದೆ ನೋಡಿ. ಹಾಗಾಗಿ ಬಹಳ ಕಡಿಮೆ ಬೆಲೆಗೆ ಸಿಗುವಂತಹ ಈ ನವಿಲುಗರಿ ನಮ್ಮ ವಾಸ್ತು ದೋಷದ ನಿವಾರಣೆಗೆ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಇಲ್ಲ, ತುಂಬ ಜಗಳ ಆಡ್ತಾರೆ, ಹೊಂದಾಣಿಕೆ ಅನ್ನೋದು ಬರ್ತಾನೇ ಇಲ್ಲ ಅಂತ ಅಂದ್ಕೊಂಡ್ರೆ ಬೆಡ್ರೂಮಲ್ಲಿ ಎರಡು ನವಿಲ್ಗರಿನ ಇಟ್ಕೋಬೇಕಾಗತ್ತೆ. ನಿಮ್ಮ ಬೆಡ್ರೂಮಲ್ಲಿ ನಾಲ್ಕು ಮೂಲೆಯಲ್ಲಿ ಯಾವ ಮೂಲೆಯಲ್ಲಾದರೂ ಇಟ್ಕೊಂಡ್ರೂ ಪರವಾಗಿಲ್ಲ, ಎದ್ದ ತಕ್ಷಣ ನಿಮಗೆ ಕಾಣೋ ರೀತಿಯಾದರೂ ಇಟ್ಕೋಬಹುದು, ಅಥವಾ ತಲೆದಿಂಬಿನ ಹಿಂದೆ ಕೂಡ ಇಟ್ಕೋಬಹುದು. ಓದೋ ಮಕ್ಕಳು ಸ್ಟಡಿ ರೂಮ್ನಲ್ಲಿ ಕೂಡ ಇಡಬಹುದು, ದೇವರ ಮನೆಯಲ್ಲೂ ಇಡಬಹುದು. ನವಿಲುಗರಿ ತುಂಬಾ ವಾಸ್ತು ದೋಷ ನಿವಾರಕ ಶಕ್ತಿ ಹೊಂದಿರತಕ್ಕಂತಹ ಪ್ರಮುಖ ವಸ್ತು. ಮನಿ ಪ್ಲಾಂಟ್ ಇದಂತೂ ನಾವು ದುಡ್ಡು ಕೊಡ್ತಾರೋ ಹಾಗೆ ಇಲ್ಲ. ಯಾಕೆಂದರೆ ಯಾರ್ದಾದ್ರೂ ಮನೆ ಹತ್ರ ಇದು ಚೆನ್ನಾಗಿ ಬೆಳೆಸೇ ಇರ್ತಾರೆ. ಒಂದು ಚಿಕ್ಕ ಕಡ್ಡಿನ ಕಟ್ ಮಾಡಿಕೊಂಡು ತೊಗೊಂಡು ಬಂದು ನಾವು ಹಾಕಿದ್ರೂ ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮನೆ ಹೊರಗಡೆನೂ ಅಷ್ಟೇ, ಮನೆ ಒಳಗಡೆ ಅಷ್ಟೇ ಸಮೃದ್ಧಿಯಾಗಿ ಬೆಳೆಯುವಂತಹ ಶಕ್ತಿ ಹೊಂದಿದೆ. ಯಾವುದೇ ವಾಸ್ತು ಗಿಡ ಆಗಿದ್ರೆ ಎರಡು ಮೀಟರ್ಗಿಂತ ಹೆಚ್ಚಾಗಿ ಬೆಳಿಬಾರ್ದು, ಇದನ್ನ ನಾವು ಗಮನಿಸಬೇಕು. ತುಂಬ ಚೆನ್ನಾಗಿ ಬೆಳೆದಿದೆ ನಮ್ಮ ಮನೆಯಲ್ಲಿ, ಇಲ್ಲಿಂದ ಅಲ್ಲಿವರೆಗೂ ಹಬ್ಬಿದೆ ಈ ಬಳ್ಳಿ. ಅದನ್ನ ಹಾಗೆ ಬಿಡಬೇಡಿ, ಅವಾಗವಾಗ ಕಟ್ ಮಾಡ್ತಾ ಇರಿ. ಒಂದು ಸಲ ಚೆನ್ನಾಗಿ ಬೆಳೆದಿರುವಂತಹ ಗಿಡ ಸಡನ್ನಾಗಿ ಒಣಗೋಗ್ಬಿಟ್ರೆ ಅದು ಕೂಡ ಏನಾದರೂ ಅಪಾಯದ ಸೂಚನೆ ಆಗಿರುತ್ತೆ. ಅದು ಒಣಗೋಗ ಒಣಗೋದಕ್ಕಿಂತ ಮೊದಲೇ ನೀವೇ ಅದನ್ನು ಕಟ್ ಮಾಡಿ ಚೆನ್ನಾಗಿ ಚಿಗುರು ಬರೋ ಥರ ನೋಡ್ಕೊಳ್ಳಿ. ಇನ್ನು ಮನೆ ಒಳಗಡೆ ಇಡೋದಾದರೆ ಕುಬೇರ ಮೂಲೆಯಲ್ಲಿ ಇಡಬೇಕು. ಗಾಳಿ ಬೆಳಕು ಇಲ್ಲ ಅಂದರೂ ಕೂಡ ಈ ಗಿಡ ಚೆನ್ನಾಗೇ ಬರುತ್ತೆ. ವಾರದಲ್ಲಿ ಒಂದೆರಡು ಮೂರು ಸತಿ ಸೂರ್ಯನ ಬೆಳಕಿಗೆ ಹೊರಗಡೆ ಇಟ್ಟು ಆಮೇಲೆ ಒಳಗಡೆ ತಗೊಂಡು ಬಂದು ಇಡಬಹುದು. ಕುಬೇರ ಮೂಲೆ ಅಂತಂದರೆ ನಾವು ಅಡುಗೆ ಮನೆಯಲ್ಲಿ ಅಡುಗೆ ಮಾಡುವಂಥ ಈ ಗ್ಯಾಸ್ ಕಟ್ಟೆ ಏನಿರುತ್ತೆ ಅದು ಎಲ್ ಶೇಪ್ನಲ್ಲಿ ಇರುತ್ತೆ. ಈ ಎಲ್ ಶೇಪ್ನಲ್ಲಿ ಮೂಲೆ ಎಲ್ಲಿ ಬರುತ್ತೆ ಎಲ್ ಶೇಪ್ನಲ್ಲಿ, ಅದು ಕುಬೇರ ಮೂಲೆ. ಅಲ್ಲಿ ನಾವು ಈ ಮನಿ ಪ್ಲಾಂಟ್ ಗಿಡವನ್ನು ಇಡಬೇಕು. ಅದು ಯಾವ ರೀತಿ ಬೆಳೆಯುತ್ತೋ ಅದೇ ರೀತಿ ನಿಮ್ಮ ಮನೆಯಲ್ಲಿ ಧನ ಅಭಿವೃದ್ಧಿ ಆಗುತ್ತೆ. ಅಥವಾ ನೀವು ಹಾಲ್ನಲ್ಲೂ ಅಷ್ಟೇ ಎಲ್ಲಿ ಬೇಕಾದರೂ ಇಡಬಹುದು. ಹಾಗೆ ಈ ಗಿಡವನ್ನು ಬೆಡ್ರೂಮ್ನಲ್ಲಿ ಇಡೋದಕ್ಕೆ ಹೋಗಬಾರ್ದು, ಹಾಗೆ ಸ್ಟೌವ್ ಪಕ್ಕದಲ್ಲಿ ಇಡೋದಕ್ಕೆ ಹೋಗಬಾರ್ದು. ವಾಸ್ತು ಆಮೆ, ನೀವು ಯಾವುದೇ ರೀತಿಯಾದ ವಾಸ್ತು ಆಮೆಗಳನ್ನು ತಂದಿಟ್ಕೋಬಹುದು. ನೀವು ಇದನ್ನು ಪೂಜಾ ರೂಮ್ನಲ್ಲಾದರೂ ಇಡ್ಬೋದು, ಹಾಲ್ನಲ್ಲಾದರೂ ಇಡಬಹುದು, ನೀವು ವ್ಯಾಪಾರ ಮಾಡೋ ಸ್ಥಳದಲ್ಲಾದರೂ ಇಡಬಹುದು. ನೀವು ಎಲ್ಲೇ ಇಟ್ಟರೂ ಕೂಡ ಅದರ ಮುಖ ನಿಮ್ಮ ಮನೆ ಒಳಗಡೆ ತಿರುಗಿರಬೇಕು, ಬಾಲ ಹಿಂದಕ್ಕೆ ಇರಬೇಕು. ಆ ಥರ ನೀವು ಇಟ್ಕೋಬೇಕಾಗತ್ತೆ. ಇದಕ್ಕೆ ಯಾವುದೇ ದಿಕ್ಕು ಇದೇ ದಿಕ್ಕು ಅಂತ ಏನಿಲ್ಲ, ಯಾವ ದಿಕ್ಕಾದರೂ ಪರವಾಗಿಲ್ಲ. ಆದರೆ ಆಮೆಯ ಮುಖ ಒಳಗಡೆ ಬರ್ತಾ ಇರೋ ರೀತಿ ಇಟ್ಕೋಬೇಕು. ಹಾಗೆ ಇದನ್ನು ನೀರಿನಲ್ಲಿ ಇಡಬೇಕಾ ಅನ್ನೋದಾದರೆ ನೀರಿನಲ್ಲಿ ಕೂಡ ಇಡಬಹುದು. ಈ ಪೂಜಾ ರೂಮಲ್ಲಿ ಇಡ್ತೀನಿ ಅಂತಂದರೆ ಅಕ್ಕಿ ಮೇಲೆ ಕೂಡ ಇದನ್ನು ಇಡಬಹುದು. ನೀವು ಇದನ್ನು ತಗೊಂಡಾಗ ಇದು ಹಿತ್ತಾಳೆ ಅಥವಾ ಬೆಳ್ಳಿದು ಪಂಚಲೋಹದ ಏನಾದರೂ ತಗೊಂಡ್ರೆ ಇದ್ರ ಮೇಲೆ ಈ ಥರ ನಂಬರ್ಸ್ ಇರುತ್ತೆ. ಈ ನಂಬರ್ಸು ನಾವು ಅಕ್ಕಿ ಮೇಲೆ ಇಟ್ಟಾಗ ಅದರ ಎನರ್ಜಿ ಅಕ್ಕಿಗೆ ಟ್ರಾನ್ಸ್ಫರ್ ಆಗುತ್ತೆ. ಹಾಗಾಗಿ ಆ ಅಕ್ಕಿನ ನಾವು ಅಡುಗೆ ಮಾಡಿ ಊಟ ಮಾಡೋದ್ರಿಂದ ನಮಗೆ ಆರೋಗ್ಯ ವೃದ್ಧಿ ಆಗುತ್ತೆ.
ಆಮೇಲೆ ಸ್ಫಟಿಕದ ಆಮೆಗಳಾದರೆ ಅದನ್ನು ನೀರಿನಲ್ಲೇ ಇಡಬೇಕು. ಆಮೆನ ನಾವು ಉಭಯವಾಸಿ ಅಂತ ಹೇಳ್ತೀವಿ. ಅದು ನೀರಿನಲ್ಲೂ ಇರುತ್ತೆ, ಹಾಗೆ ಹೊರಗಡೆನೂ ಇರುತ್ತೆ. ನೀವೇನಾದರೂ ನೀರಿನಲ್ಲಿ ಇಟ್ಟರೆ ಪ್ರತಿದಿನ ಕೂಡ ನೀವು ನೀರು ಬದಲಾಯಿಸಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀರೆಲ್ಲ ಡ್ರೈ ಆಗಿ ಒಣಗೋ ಥರ ಇಡಬಾರ್ದು. ಇದೆಲ್ಲಕ್ಕಿಂತ ಅತ್ಯಂತ ಮುಖ್ಯವಾದ ಈ ವಸ್ತು ಅಂದರೆ ಆಂಜನೇಯ ಸ್ವಾಮಿ ಫೋಟೋ, ಪಂಚಮುಖಿ ಆಂಜನೇಯ ಸ್ವಾಮಿ ಫೋಟೋ. ಈ ಆಂಜನೇಯ ಫೋಟೋನ ದಕ್ಷಿಣ ದಿಕ್ಕು ನೋಡೋ ಹಾಗೆ, ಅಂದರೆ ಉತ್ತರದ ಗೋಡೆ, ಅದರಲ್ಲೂ ಈಶಾನ್ಯ ಮೂಲೆಯಲ್ಲಿ ಇಟ್ಟರೆ ತುಂಬಾನೇ ಒಳ್ಳೆಯದಾಗುತ್ತೆ. ಮನೆ ಹೊರಗಡೆ ಆದರೂ ಸರಿ, ಒಳಗಡೆ ಆದರೂ ಸರಿ, ನೀವು ದಕ್ಷಿಣ ದಿಕ್ಕನ್ನ ನೋಡೋ ಹಾಗೆ ಉತ್ತರದ ಗೋಡೆಗೆ ಆಂಜನೇಯ ಸ್ವಾಮಿ ಫೋಟೋನ ಹಾಕಬೇಕಾಗತ್ತೆ. ನಿಜವಾಗ್ಲೂ ಕೂಡ ಎಂಥದ್ದೇ ವಾಸ್ತು ದೋಷ ಇರಲಿ, ಆರೋಗ್ಯ ಸಮಸ್ಯೆ ಇರಲಿ, ಏನೇ ಇದ್ರೂ ಕೂಡ ತುಂಬ ಬೇಗನೆ ನಿವಾರಣೆ ಆಗುತ್ತೆ. ಆಂಜನೇಯ ಸ್ವಾಮಿಗೆ ಅಷ್ಟೊಂದು ಶಕ್ತಿ ಶಕ್ತಿ ಇದೆ. ಪ್ರತಿದಿನ ಒಂದು ಹೂವಿಟ್ಟು ನಮಸ್ಕಾರ ಮಾಡಿ ಸಾಕು. ಅದಕ್ಕೋಸ್ಕರ ಸಪ್ರೇಟಾಗಿ ಪೂಜೆ ಮಾಡಬೇಕು, ನೈವೇದ್ಯ ಮಾಡಬೇಕು ಅಂತ ಏನಿಲ್ಲ. ಪ್ರತಿದಿನ ಒಂದು ಹೂ ಇಟ್ಟು ನಮಸ್ಕಾರ ಮಾಡಿದ್ರೂ ಸಾಕು, ಭಗವಂತ ಸ್ವೀಕರಿಸ್ತಾನೆ. ವಾಸ್ತುದೋಷ ನಿವಾರಣೆಗೆ ಅಂತ ತುಂಬಾನೇ ಖರ್ಚು ಮಾಡೋದಕ್ಕೆ ಹೋಗಬೇಡಿ. ಸಿಕ್ ಸಿಕ್ಕಿದ್ದೆಲ್ಲ ತಗೊಂಡು ಬಂದು ಮನೇಲಿ ಇಟ್ಕೊಳಕ್ಕೆ ಹೋಗಬೇಡಿ. ಆದಷ್ಟು ನಮ್ಮ ಹಿರಿಯರು ಹೇಳಿಕೊಟ್ಟ ಹಾಗೆ, ಹಿರಿಯರು ಹೇಗೆ ಇದ್ದರು ಅದರ ಮೇಲೆ ನಾವು ವಾಸ್ತುಗಳನ್ನು ಚೆನ್ನಾಗಿ ಇಟ್ಕೊಳ್ಬೇಕಾಗತ್ತೆ. ಇದೆಲ್ಲ ಸಣ್ಣ ಸಣ್ಣ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಆ ಭಗವಂತನ ಕೃಪಾ ಕಟಾಕ್ಷ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಬೇಡ್ಕೊಳ್ತೀನಿ. ಧನ್ಯವಾದಗಳು.